ಇದು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಜಾಗ ಆಗಬೇಕು ಅಂತಕ್ಕಂಥದ್ದು ನನ್ನ ಗುರಿ ಇರ್ತಕ್ಕಂಥದ್ದು. ಕಾರಣ ಅಂದ್ರೆ ಇಷ್ಟು ದೊಡ್ಡದ ಜಾಗ, ಇಷ್ಟು ದೊಡ್ಡ ಜಾಗ ಬಹುಶಃ ಸಿರಾದಲ್ಲಿ ಎಲ್ಲೂ ಸಿಗೋಕ್ ಸಾಧ್ಯ ಇಲ್ಲ, ಎಲ್ಲೂ ಇಲ್ಲ ಸಾಧ್ಯ ಇಲ್ಲ. ಅದು ಎಲ್ಲಪ್ಪ ಅಂತ ಹೇಳಿದ್ರೆ ಇಲ್ಲಿ ಯಾರು ಬಡತನ ರೇಖೆಯಿಂದ ಕೆಳಗಿರ್ತಕ್ಕಂಥವ್ರು, ಬಡವರು ಇರ್ತಕ್ಕಂಥವ್ರು, ಅವ್ರು ಇರ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥದ್ದು. ಆ ಕಾರಣ ಇನ್ನೊಂದು ಚೌಲ್ಟ್ರಿಗೆ ಯಾವ್ದಾರು ಇಲ್ಲೇ ಹೋಗಿ ಮದುವೆ ಮಾಡ್ಕೋಬೇಕು ಅಂದ್ರೆ ದೂರ ಆಗುತ್ತೆ, ಒಂದು ಮೂರ್ ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟರ್ ಆಗ್ತದೆ, ಹೋಗಕ್ಕಾಗಲ್ಲ, ಬರಕ್ಕಾಗೋದಿಲ್ಲ, ಆ ರೀತಿ ಆಗ್ತದೆ. ಸೊ ಹಾಗೆ ಇಲ್ಲಿ ಚೌಲ್ಟ್ರಿ ಆಗ್ಬೇಕು ಅಂತಕ್ಕಂಥ ನನ್ನ ಉದ್ದೇಶ ಇತ್ತು. ಇವತ್ತು ಎಲ್ಲ ನಗರಸಭೆಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅವರೆಲ್ಲ ಸಹಕಾರದಿಂದ ಇವತ್ತು ಈ ಕಾರ್ಯ ಇವತ್ತು ಕೂಡಿದೆ. ಮತ್ತೆ ಇದಕ್ಕೆ ಎರಡು ಸರಿ ಟೆಂಡರ್ ಆಗಿ ಯಾರೂ ಬರಲಿಲ್ಲ, ಮೂರು ಸರಿ ಟೆಂಡರ್ ಆಗಿ. ಈಗ ಅಂತೂ ಇಂತೂ ಎಲ್ಲಿ ಅಂತಂದ್ರೆ ನಮ್ಮ ರವಿಗೆ, ಅವನು ಕಾಂಗ್ರೆಸ್ ಕಾಂಟ್ರಾಕ್ಟರ್ ಅವನು. ನಾನು ನಾನು ಅವ್ನಿಗೆ ಹೇಳಿದ್ದೀನಿ, ನೀನು ಎರಡು ಕೋಟಿ ಖರ್ಚು ಮಾಡೋದಲ್ಲಪ್ಪ, ನೀನ್ ಜೋಬಿಂದ ಕೈಯ ಕೈಯಿಂದ ಹಾಕಬೇಕು ದುಡ್ಡ ಅಂತ ಹೇಳಿ ಹೇಳಿದ್ದೀನಿ ಅವನಿಗೆ. ನಾನು ಹೇಳಿದ್ಮೇಲೆ ಅವ್ನು ಮಾಡ್ತಾನೆ ಅವನು, ಅದ್ರಾಗ ಏನಾದ್ರಾಗ ಅನುಮಾನ ಅನುಮಾನ ಇಲ್ಲ. ಸೊ ಹಾಗಾಗಿ ದುಡ್ಡು ಸ್ವಲ್ಪ ಸಾಲದು ಬರ್ಬೋದು, ಏನೇ ಆಗಲಿ ಯಾವುದೇ ರೀತಿಯಲ್ಲೂ ಕೂಡ ಕೂಡ್ಸಲ್ಲ, ಸುಸಜ್ಜಿತವಾಗಿರ್ತಕ್ಕಂಥ ಆಗ್ಬೇಕು. ಆಮೇಲೆ ಒಂದೇ ಒಂದು ಈ ನಮ್ಮ ಜನಗಳಲ್ಲಿ ಏನಾಗಿದೆ ಅಂತಂದ್ರೆ ಈ ವಾಸ್ತು ವಾಸ್ತು ಅನ್ನೋದು ಒಂದು ಬಂದ್ಬಿಟ್ಟಿದೆ. ಈ ವಾಸ್ತು ಅಂತ ಹೇಳಿ ವಾಸ್ತು ಪ್ರಕಾರ ನೀವು ಯಾವ ದಿಕ್ಕಲ್ಲಿ ಮಾಡ್ಬೇಕು, ಇದನ್ನ ಇಲ್ಲಿ ಪೂರ್ವ ಆಗ್ತದೆ, ಇದು ಉತ್ತರ ಆಗ್ತದೆ. ಆಮೇಲೆ ನೀವು ಚೌಲ್ಟ್ರಿ ಮಾಡೋದ್ರ ಜೊತೆಗೆ ಚೌಲ್ಟ್ರಿ ಜಾಗದಲ್ಲಿ ಸ್ವಲ್ಪ ಜಾಗನೂ ಕೂಡ ಇರಲಿ, ಪಾರ್ಕ್ ಅಂತಲ್ಲ, ಪಾರ್ಕಿಂಗ್ ಇನ್ನೊಂದಕ್ಕೆ, ಯಾಕಂದ್ರೆ ಇಲ್ಲಿ ಜಾ ಪಾರ್ಕ್ ಮಾಡೋಕೆ ಜಾಗ ಇಲ್ಲ.
ಪಾರ್ಕಿಂಗ್
ಸೊ ಆ ರೀತಿಯಾಗಿ ಯಾವ ಈ ತರ ಫೇಸ್ ಮಾಡೋದಾ, ಈ ತರ ಈ ತರ ಫೇಸ್ ಮಾಡೋದು ಅನ್ನೋದನ್ನ ನೀವು ಯೋಚನೆ ಮಾಡಿ, ನೀವು ಮಾಡಿ, ನೀವೆಲ್ಲ ಕೂತು ಯೋಚನೆ ಮಾಡಿ. ಅದನ್ನ ನನಗೆ ಆ ವಾಸ್ತು ಗಿಸ್ತು ಅದರೆಲ್ಲ ನಂಬಿಕೆ ಇಲ್ಲ. ಆದ್ರೆ ಎಲ್ಲೋ ಒಂದು ಕಡೆಗೆ ಈ ಮದುವೆ ಮಾಡ್ಕೊಂಡ್ರು ಇರ್ತಾರಲ್ಲ, ಅವರು ಅವರೆಲ್ಲ ವಾಸ್ತುಗಳು ಅದು ಇದು ಅಂತೇಳಿ ಮಾಡ್ತಾರೆ. ಯಾಕಂದ್ರೆ ವಾಸ್ತು ಇರೋ ಕಡೆ ಮದುವೆ ಮಾಡ್ಕೊಂಡ್ರೆ ಗಂಡು ಮಕ್ಕಳಾಗೋದು ಅಂತ ಅನ್ನೋ ನಂಬಿಕೆ ಇದೆ ನಮ್ಗೆ. ಯಾಕಂದ್ರೆ ನಾವಿನ್ನೂ ಕೂಡ ಮೌಢ್ಯವನ್ನ ಬಿಟ್ಟಿಲ್ಲ, ಮೂಢನಂಬಿಕೆಯಿಂದ ಹೊರಗಡೆ ಬಂದಿಲ್ಲ. ಸೊ ಹಾಗಾಗಿ ಮೂಢ ಅದನ್ನ ಜನ ಒಪ್ಪುವಂತ ರೀತಿಯಲ್ಲಿ ಕಟ್ಟುವಂತ ಕೆಲಸವನ್ನು ಮಾಡಿ ನೀವು ಆದಷ್ಟು ಬೇಗ. ರವಿ ಎಷ್ಟು ಯಾವಾಗ ಮುಗಿಸ್ತೀಯ?
ಅಪ್ರೂವಲ್ಲು ಆಗಿಲ್ಲ ಸರ್, ಮಾಡಿಸ್ಕೊಂಬಂದು ಅಗ್ರಿಮೆಂಟ್ ಮಾಡಿ
ಅದೇನ್ ಬಿಡಪ್ಪ, ಅದು ನೀನ್ ಒಪ್ಕೊಳೋದ್ ಬೇಕಾಯ್ತು ನಮ್ಗೆ.
ಮಾರ್ಚ್ ಮಾರ್ಚ್ ಒಳಗೆ ಮುಗಿಸ್ತೀನಿ ಸರ್, ಮಾರ್ಚ್ ಒಳಗೆ ಮುಗಿಸ್ತೀನಿ.
ಆ ಮಾರ್ಚ್ ಮುಗಿಸ್ತೀಯ?
ಅಣ್ಣ ಅಣ್ಣ ನಮ್ಮ ವಾರ್ಡ್ ದೇವ್ರ ಮೂಲೆಯಲ್ಲಿ ಇರೋದು.
ಅದಲ್ಲ, ಹೌದು, ಸಿರಾ ದೇವ್ ದೇವ್ ದೇವಮೂಲೆ ದೇವಮೂಲೆ ಅಲ್ಲ, ಹೆಂಗಾರ ಅಲ್ಲಿ ಸುಮ್ನೆ ನಾನು ತಮಾಷೆಗೆ ಹೇಳಿದೆ, ಯಾಕಂದ್ರೆ ಅದನ್ನು ಕೂಡ ಲೆಕ್ಕ ಹಾಕ್ತಾರೆ ಜನ.
<laughs> ಶಿರಾಮೂಲ. ಅದೇ ಅದೇ ಹೇಳ್ತಾ ಇದ್ದೀನಿ. ಹದ್ನಾಲ್ಕನೇ ವಾರ್ಡೆ ವಾಸ್ತು.
ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ, ಒಳ್ಳೇದಾಗ್ಲಿ, ಆದಷ್ಟು ಬೇಗ ಶುರು ಮಾಡಿ. ಒಟ್ಟು ಮೂರು ಕೋಟಿ ಅರವತ್ತೊಂಬತ್ತು ಲಕ್ಷದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿರ್ತಕ್ಕಂಥದ್ದು ಇವತ್ತು. ಇದರಲ್ಲಿ
ಪ್ಲಾನ್ ಪ್ಲಾನ್ ತೋರಿಸಿ.
ಅಲ್ಲ,
ಮೂರು ಕೋಟಿ ಅರವತ್ತೊಂಬತ್ತು.
ಮೂರು ಕೋಟಿ ಅರವತ್ತೊಂಬತ್ತು ಲಕ್ಷ, ಅರವ ಮೂರು ಕೋಟಿ ಎಪ್ಪತ್ತು ಲಕ್ಷ ಅಂತ.
ಇದು ಚೋಟಿ.
ಇದು ಚೌಲ್ಟ್ರಿ ಈ ತರ ಬರ್ತದೆ. ಇದನ್ನು ಯಾ ಯಾವ ಕಡೆ ಯಾ ಯಾವ ಕಡೆ ಫೇಸ್ ಮಾಡ್ತೀರಾ ಅನ್ನೋದನ್ನ ನೋಡಿ. ಇಲ್ಲ ಈ ಕಡೆ ಫೇಸ್ ಮಾಡಿದಾಗ ಪೂರ್ವಕ್ಕೆ ಅಥವಾ ಈ ಕಡೆ ಫೇಸ್ ಮಾಡೋದ, ಯಾವ ಕಡೆ ಮಾಡ್ತೀರಾ ಅನ್ನೋದು ನೋಡಿ. ಎಲ್ಲೇ ಆದ್ರೂ ಕೂಡ ಒಂದ್ ಕಡೆ ಜಾಗ ಬಿಡ್ಲಿ.
ಉತ್ತರ ದಕ್ಷಿಣ ಜಾಸ್ತಿ ಅಣ್ಣ, ಉತ್ತರ ದಕ್ಷಿಣ ಉದ್ದ ಜಾಸ್ತಿ ಇದೆ.
ಉತ್ತರ ದಕ್ಷಿಣ ಜಾಸ್ತಿ ಐತೆ ಜಾಗ, ಪೂರ್ವ ಪಶ್ಚಿಮ ಕಮ್ಮಿ ಐತೆ ಅಂತ.
ಇದು ನೂರ ಎಂಬತ್ತಡಿ ಇದೆ.
ನೀವ್ ಹೆಂಗಾರ ಮಾಡಿ ಒಟ್ಟಲ್ಲಿ ಚೌಲ್ಟ್ರಿ ಚೆನ್ನಾಗಿ ವಾಸ್ತು ಪ್ರಕಾರ ಒಂದ್ಸರಿ ಸುರೇಶ್ ಶಾಸ್ತ್ರಿಗಳಿಗೆ ಕೇಳ್ಬಿಟ್ಟು ಆ
ಡೋರ್ ಹಂಗಾಸ್ ಬಂದ್ರ ಆತ್ ಬಿಡು, ಡೋರ್ ಹಿಂಗಾಸ್ ಇಟ್ರಾತ್ ಬಿಡೋಣ ಅಲ್ಲೇ.
ಅಲ್ಲ ನೋಡಿ.
ಸಾಹೇಬ್ರ ಮಾರ್ಗದರ್ಶನದಿಂದ ಮೂರ್ ಕೋಟಿ ಅರವತ್ತೊಂಬತ್ತು ಲಕ್ಷ ಕೆಲಸ ನಾವು ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ಸಮುದಾಯ ಭವನ್ಗೆ ಎರಡು ಕೋಟಿಗೆ ಆ, ಸಾಹೇಬ್ರು ಹಾಕಿದ್ದಾರೆ. ಅದು ಇವಾಗ ಗುದ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇದು ಕೆಲಸ ಮೂರು ವರ್ಷ ಮೂರು ವರ್ಷ ನಾಲ್ಕು ವರ್ಷದಿಂದ ಪೆಂಡಿಂಗ್ ಇತ್ತು. ಸಾಹೇಬ್ರು ಬಂದ ಮೇಲೆ ಇಂದಾನೆ ಇದು ಪ್ರೋಸೆಸ್ ಮಾಡಿ ಇವಾಗ ಆ, ಗುದ್ಲಿ ಪೂಜೆ ಮಾಡ್ತಾ ಇರೋದು ಅಂತ ನಾನು ಹೇಳ್ತಾ, ಆಮೇಲೆ ಇನ್ನೊಂದು ಇನ್ನೂ ಬ- ಬೇಕಾದಷ್ಟು ಗುದ್ಲಿ ಪೂಜೆ ನಾವು ಮಾಡ್ತಾ ಇದ್ದೀವಿ. ಒಂದು ಒಂದೂವರೆ ಕೋಟಿದು ಇವಾಗ ಸಾಹೇಬ್ರು ಆ ಫುಡ್ ಕೋರ್ಟ್ ಗೆ ಅಮೌಂಟ್ ಹಾಕಿದ್ದಾರೆ ನಗರೋತ್ಥಾನದಲ್ಲಿ. ಅದನ್ನು ಶೀಘ್ರದಲ್ಲಿ ನಾವು ಆ, ಅದನ್ನು ಗುದ್ಲಿ ಪೂಜೆ ಮಾಡ್ತೀವಿ. ಸಾಹೇಬ್ರು ಏನ್ ಕೆಲಸ ಮಾಡಿದಾರೆ, ಅಭಿವೃದ್ಧಿ ಮಾಡಿದಾರೆ, ಅದು ಯಾರು ಹಿಂದೆ ಯಾರು ಮಾಡಿಲ್ಲ ಅಂತ ಹೇಳ್ತಾ ನಾನು ಒಂದು ಇವಾಗ ಆ ತಾಯಿ ಮಾರಮ್ಮ ತಾಯಿಗೆ ನಾನು ಅದೇ ಕೇ- ಕೇಳ್ಕೊಳ್ಳೋದು ಏನಂದ್ರೆ, ನಮ್ ಸಾಹೇಬ್ರಿಗೆ ಆರೋಗ್ಯ ಕ- ಆ, ಕೊಳ್ಳಿ, ಅವ್ರು ಚೆನ್ನಾಗಿರ್ಲಿ, ಆಮೇಲೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ರಾಜಕೀಯವಾಗಿ ಇನ್ನು ಶಕ್ತಿ ಬರ್ಲಿ ಅಂತ ಕೇ- ಹೇಳ್ತಾ ನನ್ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ನಮ್ಮ ಭಾಗಕ್ಕೆ ವಿಶೇಷವಾದ ದಿನ. ಯಾಕಂದ್ರೆ ಈ ನಾವು ಗೆದ್ದಾಗ ಇದು ನಾಲ್ಕನೇ ಹಂತ, ಇದು ನಾಲ್ಕನೇ ಹಂತದ ನಗರೋತ್ಥಾನ ಅಂತ ಫಂಡ್ ಬಂದಿತ್ತು, ಮೂವತ್ನಾಲ್ಕು ಕೋಟಿ ಏನೋ. ಅದರಲ್ಲಿ ಎರಡು ಕೋಟಿ ರೂಪಾಯಿ ನಮ್ಮ ಅದೇ ನಮ್ಮ ಸಮುದಾಯ ಭವನಕ್ಕೆ ಅಂತ ಸಾಹೇಬ್ರು ಅವಾಗಲೇ ಹೇಳಿದ್ರು, ಸಮುದಾಯ ಭವನ ಮಾಡೋಣ ಇಲ್ಲಿ ಅಂತ. ಯಾಕಂದ್ರೆ ಚುನಾವಣೆ ಟೈಮಲ್ಲಿ ಮಾತು ಕೊಟ್ಟಿದ್ರು ಸಾಹೇಬ್ರು. ನುಡಿದಂತ ನಡೆದ ವಿಶೇಷ ವ್ಯಕ್ತಿತ್ವ ಇರುವ ನಮ್ಮ ಸಾಹೇಬ್ರು. ನಾವು ಯೋಚನೆ ಮಾಡ್ಬೇಕು ನಮ್ ಜಯಚಂದ್ರ ಸಾಹೇಬ್ರ ಬಗ್ಗೆ ನಾವ್ ಎಷ್ಟು ಇದು ಹೊಗಳಿದ್ರು ಸಾಲದು. ಯಾಕಂದ್ರೆ ಜಯಚಂದ್ರ ಸಾಹೇಬ್ರು ಹೊರತುಪಡಿಸಿ ನಮ್ ಶಿರಾ ನೋಡಿ ನೀವು, ಅಂದ್ರೆ ಎರಡ್ ಸಾವಿರದ ಎಂಟಕ್ಕಿಂತ ಮುಂಚೆ ನಮ್ ಶಿರಾ ಹೆಂಗಿತ್ತು, ಈಗ ನಮ್ ಶಿರಾ ಹೆಂಗಿದೆ. ಶಿರಾ ಅಂದ್ರೆ ಪೂರ್ತಿ ನಮ್ಮ ಇಡೀ ಕರ್ನಾಟಕದಲ್ಲಿ ಗುರುತಿಸಿ ಗುರುತಿಸಿರುವ ವಿಶೇಷ ವ್ಯಕ್ತಿ ಅಂದ್ರೆ ನಮ್ ಟಿಬಿ ಜಯಚಂದ್ರ ಸಾಹೇಬ್. ಯಾಕಂದ್ರೆ ಅವ್ರ ಬಗ್ಗೆ ನಾವು ದೇವರು ನಮಗೆ ಕೊಟ್ಟಿರೋ ಒಂದು ವರ, ಎಸ್ಪೆಷಲಿ ನಮ್ ಸಿರಾ ಜನತೆಗೆ ನಮ್ ಸಾಹೇಬ್ರೆ ಒಂದು ವರ ಇದ್ದಂಗೆ. ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ಮಾರಮ್ಮ ದೇವಿ ದೇವಿಯ ಸನ್ನದಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದೇನಂದ್ರೆ, ಮುಂದಿನ ದಿನದಲ್ಲಿ ನಮ್ ಸಾಹೇಬ್ರಿಗೆ ಒಳ್ಳೆ ಮಂತ್ರಿ ಸ್ಥಾನ ಸಿಗ್ಲಿ, ಇನ್ನ ಜನಗಳಿಗೆ ಸೇವೆ ಮಾಡೋ ಅವಕಾಶ ಆಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.